ಸ್ನೇಹಿತರೆ, ಮುಖೇಶ್ ಅಂಬಾನಿ ಹಾಗೂ ನೀತಾ ಅಂಬಾನಿ ಅವರ ಕಿರಿಯ ಪುತ್ರ ಅನಂತ್ ಅಂಬಾನಿ ವಿವಾಹ ಸಮಾರಂಭ ಅದ್ದೂರಿಯಾಗಿ ನಡೀತಾ ಇರುವುದು ಗೊತ್ತೇ ಇದೆ. ಮುಂಬೈನ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ನಡೆದ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ವಿವಾಹದಲ್ಲಿ ವಿದೇಶಿ ನಟರು, ಸೆಲೆಬ್ರಿಟಿಗಳು, ರಾಜಕಾರಣಿಗಳು ಸೇರಿ ಬಹುದೊಡ್ಡ ತಾರಾಬಣವೇ ಭಾಗವಹಿಸಿದ್ದಾರೆ. ಟಾಲಿವುಡ್, ಕಾಲಿವುಡ್, ಬಾಲಿವುಡ್ ಇಂಡಸ್ಟ್ರಿಯ ಸ್ಟಾರ್ ನಟರು ಅಂಬಾನಿ ಮನೆಯ ಮದುವೆ ಸಮಾರಂಭದಲ್ಲಿ ಮಸ್ತಿ ಮಾಡಿ ಸ್ಟೆಪ್ ಹಾಕಿದ್ದಾರೆ. ಅನಂತ್ ಮತ್ತು ರಾಧಿಕಾ ಮದುವೆ ಜಗತ್ತಿನ ಅತ್ಯಂತ ದುಬಾರಿ ಮದುವೆ. ಅಲ್ಲದೆ ಈ ಮದುವೆಗೆ ಬಂದ ಅತಿಥಿಗಳಿಗೆ ಅಂಬಾನಿ ಕುಟುಂಬ ಸ್ಮರಣೀಯ ಆತಿಥ್ಯವನ್ನ ನೀಡ್ತಾ ಇದೆ. ದುಬಾರಿ ಉಡುಪು, ಆಭರಣ ಧರಿಸಿ ಅಂಬಾನಿ ಕುಟುಂಬದ ಸದಸ್ಯರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾರೆ. ಈ ನಡುವೆ ಅನಂತ್ ಅಂಬಾನಿ ಮದುವೆಗೆ ಧರಿಸಿರುವ ದುಬಾರಿ ವಾಚ್ನ ಮೊತ್ತ ಬಹಳಷ್ಟು ವೈರಲ್ ಆಗ್ತಾ ಇದೆ. ಹಾಗಿದ್ರೆ ಈ ವಾಚ್ನ ಬೆಲೆ ಎಷ್ಟು ಹೇಳ್ತೀವಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಟ್ರೆಂಡಿಂಗ್ ನ್ಯೂಸ್ ಲೈವ್ನ ಲೈಕ್ ಮಾಡಿ, ಶೇರ್ ಮಾಡಿ. ಜಿಯೋ ವರ್ಲ್ಡ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಅಂಬಾನಿ ಅವರ ವಿವಾಹ ಸಮಾರಂಭವೂ ನಡೆದಿದೆ. ವೇದಿಕೆಯನ್ನು ಭವ್ಯವಾದ ಹೂವಿನ ಅಲಂಕಾರಗಳು ಮತ್ತು ಮಿನುಗುವ ದೀಪಗಳಿಂದ ಅಲಂಕಾರ ಮಾಡಿದ್ದಾರೆ. ಅಲ್ಲದೆ ಮುಖೇಶ್ ಅಂಬಾನಿ ಕುಟುಂಬಸ್ಥರು ತೊಟ್ಟಿರುವ ಬಟ್ಟೆ ಹಾಗೂ ಆಭರಣಗಳಿಂದ ನೆಟ್ಟಿಗರು ಈಗಾಗಲೇ ಬೆರಗಾಗಿದ್ದಾರೆ. ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಮದುವೆಗೆ ಮುಖೇಶ್ ಅಂಬಾನಿ 5,000 ಕೋಟಿ ರೂಪಾಯಿಗೂ ಹೆಚ್ಚು ಖರ್ಚು ಮಾಡ್ತಾ ಇದ್ದಾರೆ. ಅನಂತ್ ಅಂಬಾನಿ ಮದುವೆಯಲ್ಲಿ ಧರಿಸಿದ್ದ ವಾಚ್ ಬೆಲೆ ಗೊತ್ತಾದ್ರೆ ನೆಟ್ಟಿಗರು ಪಕ್ಕಾ ಶಾಕ್ ಆಗ್ತಾರೆ. ಅನಂತ್ ಅಂಬಾನಿ ತಮ್ಮ ವಿವಾಹ ಸಮಾರಂಭದಲ್ಲಿ ರಿಚರ್ಡ್ ಮಿಲ್ಲೆ ರ್ಯಾಮ್ನ 5205 ಟೂರ್ಬಿಲ್ಲನ್ ಫರೆಲ್ ವಿಲಿಯಮ್ಸ್ ವಾಚ್ ಧರಿಸಿದ್ದಾರೆ. ಮದುವೆ ಸಮಾರಂಭದಲ್ಲಿ ಅನಂತ್ ಧರಿಸಿದ್ದ ವಾಚ್ ಎಲ್ಲರ ಗಮನ ಸೆಳೆದಿದೆ. ಈ ಅದ್ಭುತ ವಾಚ್ನ ಬೆಲೆ ಸುಮಾರು 54 ಕೋಟಿ ರು ಅಂದ್ರೆ ನೀವು ನಂಬ್ತೀರಾ? ಹೌದು, ಇದರ ಬೆಲೆ 54 ಕೋಟಿ ರೂಪಾಯಿ. ಅಂಬಾನಿ ಕುಟುಂಬವು ವಿಶ್ವದ ಅತ್ಯುತ್ತಮ ಮತ್ತು ವಿಶೇಷವಾದ ವಿಷಯಗಳಲ್ಲಿ ಆಸಕ್ತಿ ಹೊಂದಿದ್ದಾರೆ ಎಂದು ಇದೀಗ ಮತ್ತೊಮ್ಮೆ ಸಾಬೀತಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.